ಒಂದು ವೇಳೆ ಇಲ್ಲಿ ಕ್ಯಾಮ್ರಾ ಕಂಡಂತ ತಕ್ಷಣದಲ್ಲಿ ಆ ಬಸ್ಸನ್ನು ಇಲ್ಲಿಂದ ಎತ್ತುತ್ತಾ ಇದ್ದಾರೆ, ಅಲ್ಲಿಂದ ಇಲ್ಲಿಂದ ತೆರವನ್ನು ಮಾಡ್ತಾ ಇರುವಂಥದ್ದು. ಇಲ್ವಾದಲ್ಲಿ ಇಲ್ಲೇನೆ ಠಿಕಾಣಿ ಹುಡ್ತಾರೆ. ಈಗ ಬಂದು ನಿಂತ ಬಸ್ಸು ಸುಮಾರು 12 ಗಂಟೆ ಆದರೂ ಕೂಡ ಇಲ್ಲಿಂದ ಹೋಗೋದಿಲ್ಲ, ಇಲ್ಲೇ ನಿಲ್ಸ್ಕೊಳ್ತಾರೆ. ಮತ್ತೊಂದು, ಇಲ್ಲಿ ಯಾರ್ಯಾರಿಗೆ ಹೋಗುತ್ತೋ ದುಡ್ಡು ಗೊತ್ತಿಲ್ಲ, ಆ ದುಡ್ಡನ್ನು ಸಾರ್ವಜನಿಕರ ಬಳಿಯಲ್ಲೇ ಇವರು ವಸೂಲಿಯನ್ನು ಮಾಡ್ತಾರೆ. ಹೇಗಂತ ಹೇಳಿದ್ರೆ, ಹಬ್ಬ ಹರಿದಿನಗಳಲ್ಲಿ ವೀಕೆಂಡ್ಸ್ಗಳಲ್ಲಿ ರೇಟ್ಗಳನ್ನು ಜಾಸ್ತಿ ಮಾಡಿಕೊಂಡು ಇವರು ಅದೇ ರೇಟನ್ನು ಸಾರ್ವಜನಿಕರ ಮೇಲೆ, ಪ್ರಯಾಣಿಕರ ಮೇಲೆ ಹೇರಿ ಆ ದುಡ್ಡನ್ನು ಅಧಿಕಾರಿಗಳಿಗೋ ಯಾರಿಗೋ ಕೊಡಬೇಕಾದವರಿಗೋ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ನಾನು ಅವ್ರನ್ನ ಮಾತನಾಡ್ಸೋಣ. ಇದು ನಿಮ್ಮ ಪಾರ್ಕಿಂಗ್ ಪ್ಲೇಸ್ ಸರ್? ಇದು
ಇಲ್ಲ ಸರ್, ಇಲ್ಲ ಸರ್, ಹೋಗ್ತಾ ಇದ್ದೀವಿ.
ಎಲ್ಲಿ ಹೋಗ್ತಾ ಇದ್ದೀರಾ?
ಹಾಂ.
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಏನು ಸರ್? ನಾವು ಆನವಟ್ಟಿ.
ಆನವಟ್ಟಿ ಹೋಗ್ತಾ ಇದ್ದೀರಾ. ಪಾರ್ಕಿಂಗ್ ಪ್ಲೇಸ್ ಅಲ್ಲ ಇದು, ರೋಡ್ ಇದು.
ಹೌದು ಸರ್.
ಹೌದು.
ಒಂದು 5 ನಿಮಿಷ ಒಂದು ಸೀಟ್ ಬರ್ಬೇಕು, ಹತ್ಸ್ಕೊಂಡು ಹೋಗ್ಬಿಡ್ತೀವಿ. ಒಂದು ದೇವ ಸೀಟ್ ಬರ್ಬೇಕು, ಹತ್ಸ್ಕೊಂಡು ಹೋಗೋದೆ.
ಅಲ್ಲ ಅಲ್ಲ, ಇದು ಪಿಕಪ್ ಪಾಯಿಂಟು ಅಲ್ವಲ್ಲ?
ಅಲ್ಲ ಅಲ್ಲ ಸರ್.
ಅಲ್ಲ, ಮತ್ತೆ ಈಗ ಟ್ರಾಫಿಕ್ ಪೊಲೀಸರು ನಿಮ್ಮನ್ನ ಕೇಳಲ್ವಾ?
ಕೇಳ್ತಾರೆ ಸರ್.
ಕೇಳಿದ್ರು
ಹಾಂ, ಇಲ್ಲ ಹೋಗ್ತೀವಿ ಅಂತೇಳಿ ಹೋಗ್ತಾ ಇರ್ತೀವಿ ಸರ್.
ಟ್ರಾಫಿಕ್ ಪೊಲೀಸರು ಕೇಳ್ತಾರೆ, ಕೇಳಿದ್ರು ಕೇಳಿದ್ರೆ ಅಷ್ಟೇ ಅಷ್ಟೇ, ಅವ್ರು ಸುಮ್ಮನಾಗ್ಬಿಡ್ತಾರೆ.
ಹೌದು ಸರ್, ಕೇಳಿದ್ರು ಸರ್, ಹೋಗ್ತೀವಿ ಅಂತ ಹೇಳ್ತೀವಿ ಸರ್. ಒಂದು ಸೆಕೆಂಡ್ ಹೋಗ್ತೀವಿ ಸರ್ ಅಂತೇಳಿ. ಇಲ್ಲ, ತೆಗಿಯಲ್ಲ ಫಸ್ಟು ಅಂತಾರೆ ಸರ್ ಅವರು.
ಹಾ ಹಾ, ನಿಮ್ದು ಅವ್ರದ್ದು
ತೆಗಿಯೋ ಗಾಡಿ ಅಂತಾರೆ, ತಗೊಂಡು ಹೋಗ್ತಾ ಇರ್ತೀವಿ. ಅಲ್ಲಿ ಕೆಳಗಡೆ ಅಲ್ಲಿ ಬಿಡಲಿಲ್ಲ, ಅದಕ್ಕೆ ಇಲ್ಲಿ ಬಂದು ನಿಲ್ಸ್ಕೊಂಡ್ವಿ ಒಂದು ಸೆಕೆಂಡ್.
ಎಲ್ಲಿ ಅಲ್ಲಿ ಬಿಡ್ಲಿಲ್ಲ ಅಂತ ಇಲ್ಲಿ ನಿಲ್ಸ್ಕೊಳ್ತೀರಾ?
ಕೆಳಗೆ ಅಲ್ಲಿ ಅಲ್ಲಿ ಹಾಂ, ಹೋಗ್ತೀವಿ ಸರ್ ಈಗ.
ಈಗ ಇದ್ರ ಮಾಲೀಕರು ಯಾರು?
ಹಾಂ ಸರ್.
ಮಾಲೀಕರು ಯಾರಿದ್ರು ಸರ್?
ಸರ್, ಬುಡ್ಡಪ್ಪ ಅಂತೇಳಿ.
ಹಾ, ಅವ್ರದ್ದು ದೊಡ್ಡವ್ರ ಜೊತೆಗೆ ಏನಾದ್ರು ಲಿಂಕ್ ಇರುತ್ತೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗೆ.
ಅದೆಲ್ಲ ಗೊತ್ತಿಲ್ಲ ಸರ್ ನಮಗೆ.
ಹಾ, ಅದೆಲ್ಲ ನಿಮ್ಗೆ ಗೊತ್ತಿಲ್ಲ ಪಾಪ. ಇವರು ಇಲ್ಲಿ ಬಸ್ಸನ್ನು ಓಡಿಸ್ತಾರೆ, ಬಟ್ ಇದು ನೋ ಪಾರ್ಕಿಂಗ್. ಓಕೆ, ಇದು ರಸ್ತೆ. ಓಕೆ, ಇಲ್ಲಿ ಗಾಡಿ ನಿಲ್ಸೋದಕ್ಕೆ ಆಪ್ಷನ್ ಇಲ್ಲ ನಿಮಗೆ. ಪಾರ್ಕಿಂಗ್ ಎಲ್ಲಿರುತ್ತೋ ಅಲ್ಲಿ ನಿಲ್ಸ್ಕೊಳ್ಬೇಕಾಗತ್ತೆ. ಗಮನಿಸ್ತಾ ಇದೀವಿ, ಇಲ್ಲಿ ಚಾಲಕರು ಏನಿದ್ದಾರೆ ಅವರು ಅವರಿಗೆ ಏನು ಮಾಡೋದಕ್ಕಾಗಲ್ಲ.
ಇಲ್ಲ, ನಮ್ಮ ಪಾರ್ಕಿಂಗ್ ಸರ್.
ಯಾಕಂದ್ರೆ ಇದರ ಮಾಲೀಕರು ಯಾರಿದ್ದಾರೆ ಅವರನ್ನು ಹಿಡಿಬೇಕು. ಯಾಕಂದ್ರೆ ಇವರು ದೊಡ್ಡ ಮಟ್ಟದಲ್ಲಿ ಕಾಂಟ್ಯಾಕ್ಟನ್ನು ಬೆಳೆಸ್ಕೊಂಡು ಇದರ ಮಾಲೀಕರು ದೊಡ್ಡ ದೊಡ್ಡ ಜೊತೆ ಕಾಂಟ್ಯಾಕ್ಟನ್ನು ಮಾಡ್ಕೊಂಡು ಇಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಮಿಂಗಲ್ ಆಗಿ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ನಮ್ಮ ಬಸ್ಸಿಗೂ ಕೊಡಿ ಅಂತೇಳಿ ಅವರಲ್ಲಿ ಸೆಟ್ ಆಗಿರ್ತಾರೆ. ಸೊ ಇವರು ಆರಾಮಾಗಿ ಬಂದು ಇಲ್ಲಿ ಪಾರ್ಕಿಂಗನ್ನು ಮಾಡ್ಕೊಳ್ತಾರೆ. ಇದು ಮೆಜೆಸ್ಟಿಕ್ನ ಸುತ್ತಮುತ್ತ ಕಂಡು ಬರ್ತಿರುವಂತಹ ದೃಶ್ಯ. ಹರೀಶ್, ಪೊಲೀಸರು ಇವತ್ತು ಸ್ವಲ್ಪ ಮಟ್ಟಿಗೆ ಅಲರ್ಟ್ ಆಗಿದ್ದಾರೆ, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ. ಆದರೂ ಕೂಡ ಇಲ್ಲಿ ನೂರಾರು ಬಸ್ಗಳು ಓಡಾಡ್ತವೆ. ಸೊ ಒಂದಲ್ಲ ಒಂದು ಬಸ್ಗಳು ಹೀಗೆ ಬಂದು ಲೈನಲ್ಲಿ ನಿಲ್ಲುವಂಥ ಕೆಲಸವನ್ನು ಮಾಡ್ತಾರೆ. ಇದನ್ನು ಹಿರಿಯ ಪೊಲೀಸ್ ಅಧಿಕಾರಿಗಳು, ಸಂಚಾರ ಪೊಲೀಸ್ ಅಧಿಕಾರಿಗಳು ಇದನ್ನು ಗಮನಿಸಬೇಕು. ರಸ್ತೆಯನ್ನು ಸುಗಮಗೊಳಿಸಿ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಹರೀಶ್.